Akashvani Hassan.
ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ. ಪ್ರಾಯೋಜಕರು ಆದಿಚುಂಚನಗಿರಿ ಆಸ್ಪತ್ರೆ, ಬಿಜಿನಗರ, ನಾಗಮಂಗಲ. ಕೇಳಿ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ಇಂದಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಕೇಳುಗರೆ, ಇಂದಿನ ಕಾರ್ಯಕ್ರಮದಲ್ಲಿ ಒತ್ತಡ ನಿರ್ವಹಣೆ ಈ ಕುರಿತು ಮಾಹಿತಿಯನ್ನ ಮಾಡಿಕೊಡಲಿದ್ದಾರೆ ತಜ್ಞ ವೈದ್ಯರಾದ ಡಾಕ್ಟರ್ ವೈಭವಿ ಪಿಎಸ್. ಇವರೊಂದಿಗೆ ಸುಜಾತ ಎಫ್ ತಳವಾರ್.
ನಮ್ಮ ಎಲ್ಲ ಪ್ರೀತಿಯ ಕೇಳುಗರಿಗೆ ನಮಸ್ಕಾರ. ಇಂದಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ಒತ್ತಡ ನಿರ್ವಹಣೆ ಈ ಕುರಿತು ಮಾಹಿತಿಯನ್ನು ಮಾಡಿಕೊಡ್ಲಿಕ್ಕೆ ನಮ್ಮ ಜೊತೆಗಿದ್ದಾರೆ ತಜ್ಞ ವೈದ್ಯರಾದ doctor Vaibhavi P S madam. ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಮಸ್ಕಾರ ಮೇಡಮ್. Thank you. ನನ್ನ ಸಂಸ್ಥೆಗೂ ತುಂಬ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ಮೇಡಮ್, ಒತ್ತಡ ಅನ್ನುವಂತಹ ಪದ ಬಹಳಷ್ಟು ಚಾಲ್ತಿಯಲ್ಲಿದೆ. ಈ ಪದ ಎಲ್ಲ ಸಂದರ್ಭಗಳಲ್ಲೂ ಎಲ್ಲ ಪದಗಳು ಚಾಲ್ತಿಯಲ್ಲಿ ಇರಲ್ಲ.
ಹೌದು,
ಆದರೆ ಇವತ್ತಿನ ಜೀವನದ ಕ್ರಮಕ್ಕೆ ಅಥವಾ ಜೀವನ ಶೈಲಿಗೆ ಅಥವಾ ಓಡ್ತಾ ಇರುವಂತಹ ಬದುಕಿಗೆ ಎಲ್ಲರಿಗೂ ಒತ್ತಡ ಇದೆ. ಚಿಕ್ಕ ಮಗುವಿನಿಂದ ಹಿಡಿದು ವಯಸ್ಸಾದವ್ರಿಗೂ ಬೇರೆ ಬೇರೆ ಥರದ ಒತ್ತಡಗಳಿದೆ.
ಖಂಡಿತವಾಗಿ. ಹೌದು
ಈ ಒತ್ತಡ ನಿರ್ವಹಣೆ ಅಂದ್ರೇನು? ಎಲ್ಲರಿಗೂ ಒತ್ತಡ ಇದೆ ಅಂದಮೇಲೆ ಎಲ್ಲರೂ ಒತ್ತಡ ನಿರ್ವಹಣೆ ಮಾಡ್ಕೊಳ್ಳೇಬೇಕು.
ಹೌದು.
ಏನು ಒತ್ತಡ ನಿರ್ವಹಣೆ ಅಂದರೆ?
ಸೊ ಫಸ್ಟ್ ಒತ್ತಡ ಅಂದರೆ ಏನಂತ ತಿಳ್ಕೊಳ್ಳೋಣ. ಒತ್ತಡ ಅಂದರೆ ಏನಂದರೆ ನಮ್ಮ ದೇಹದಲ್ಲಿ ಹುಟ್ಟುವಂಥ ಯಾವುದೋ ಒಂದು ಚಾಲೆಂಜ್ ಅಥವಾ ಒಂದು ಬೇಡಿಕೆಗೆ ಒಂದು ಪ್ರತಿಕ್ರಿಯೆ, ನಮ್ಮ ಮೆದುಳು ಕೊಡುವಂಥ ಪ್ರತಿಕ್ರಿಯೆ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ನಾವು ಏನು ನೋಡ್ತೀವಿ, ಏನು ಕೆಲಸ ಮಾಡ್ತೀವಿ, ಹೇಗೆ ನಾವು ಲೈಫನ್ನು ಅರ್ಥ ಮಾಡ್ಕೊಳ್ತೀವಿ, ಅದನ್ನು ಫೇಸ್ ಮಾಡ್ತೀವಿ, ಎಲ್ಲವೂ ಫೈನಲ್ ಆಗಿ ನಮ್ಮ ಮೆದುಳಲ್ಲಿ ಪ್ರೋಸೆಸ್ ಆಗ್ತವೆ.
ಹ್ಮ್
ಸೊ ಎಲ್ಲವೂ ಪ್ರೋಸೆಸ್ ಆಗೋದ್ರಿಂದ ನಮಗೆ ಆ ಒಂದು ಲಿಮಿಟ್ ಕ್ರಾಸ್ ಆದಲ್ಲಿ ಆ ಮೆದುಳಿಗೆ ಒತ್ತಡ ಕ್ರಿಯೇಟ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಮೆದುಳಲ್ಲಿ ಒತ್ತಡ ಕ್ರಿಯೇಟ್ ಆದಾಗ ಅವೆಲ್ಲವೂ ನಮಗೆ ಸೈನ್ಸ್ ಆ್ಯಂಡ್ ಸಿಂಪ್ಟಮ್ಸ್ ಅಂದರೆ ಇಮೋಷ್ನಲ್ ಅಂದರೆ ಬೇಜಾರಾಗಲಿ, ಗಾಬರಿ ಆಗಲಿ, ನಿದ್ದೆ ಹೀನತೆ ಆಗಲಿ, ಈ ಥರದ್ರಲ್ಲಿ ಕಾಣಿಸ್ಕೊಳ್ತವೆ.
ಹ್ಮ್ ಹ್ಮ್
ಸೊ ತಕ್ಕ ಮಟ್ಟಿಗೆ ನಾವು ಅದನ್ನು ಅವಾಯ್ಡ್ ಮಾಡ್ಕೋಬೋದು. ಅಂದರೆ ಆ ಒತ್ತಡವನ್ನು ನಾವು ನಿರ್ವಹಣೆ ಮಾಡಲಿಕ್ಕೆ ಕೆಲವರು ಯೋಗ ಮಾಡ್ತಾರೆ, ಮೆಡಿಟೇಷನ್ ಮಾಡ್ತಾರೆ, ಕೆಲವರು ತಮ್ಮ
ಅಲ್ಲ, ಒತ್ತಡ ಆಗಿದೆ ನನಗೆ ಅಂತ ಕಂಡು ಹಿಡ್ಕೊಳ್ಳೋದು ಹೇಗೆ? ಸ್ಟ್ರೆಸ್ ಆಗಿದೆ ಅಂತ ಕಂಡು ಹಿಡ್ಕೊಳ್ಳೋದು ಹೇಗೆ? ಏನೇನು ಲಕ್ಷಣಗಳು ಆಗುತ್ತೆ?
ಕರೆಕ್ಟ್, ಒಳ್ಳೆ ಒಳ್ಳೆ ಪ್ರಶ್ನೆ.
ಹ್ಮ್
ಯಾಕಂದರೆ ಈಗ ಏನಾಗುತ್ತೆ, ಹೆಚ್ಚಿನ ಅಂಶ ಜನರು ಏನು ಮಾಡ್ತಾರೆ ಅಂದರೆ ಒತ್ತಡ ಅಂದರೆ ನಾನೇ ಕಂಟ್ರೋಲ್ ಮಾಡ್ಕೋಬೋದು, ಸೊ ಇದನ್ನು ಡಾಕ್ಟ್ರ್ ನೋಡಬೇಕಾಗಿಲ್ಲ ಅನ್ನೋ ಒಂದು ತಪ್ಪು ಕಲ್ಪನೆ ಸ್ವಲ್ಪ ಇದೆ.
ಹ್ಮ್ ಹ್ಮ್
ಯಾಕಂದರೆ ಈಸಿಯಾಗಿ ಯಾರು ಸೈಕ್ಯಾಟ್ರಿಸ್ಟ್ ಹತ್ರ ಬರುವ ನಮೂನೆಗಳು ಸ್ವಲ್ಪ ಕಮ್ಮಿ. ಬಟ್ ನಾನು ಪ್ರಾಕ್ಟೀಸಲ್ಲಿ ನೋಡುವ ಟ್ರೆಂಡಲ್ಲಿ ಕೋವಿಡ್ ನಂತರ ಅದು ಎಷ್ಟೊಂದು ಜನ ತಾನಾಗೆ ಅಂದರೆ ಅವರೇ ಬರ್ತಾ ಇದ್ದಾರೆ. ಒತ್ತಡ ಹೆಂಗೆ ಗೊತ್ತಾಗುತ್ತೆ ಅಂದರೆ, ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಒಂದು ಅಲ್ಪಾವಧಿ ಒತ್ತಡಗಳನ್ನು ನಾವು ಫೇಸ್ ಮಾಡ್ತೀವಿ ಡೇ ಟು ಡೇ ಬೇಸಿಸ್. ಒಂದು ಎಕ್ಸಾಮ್ ಸ್ಟ್ರೆಸ್ ಇರ್ಬೋದು, ಅಥವಾ ಯಾವುದೋ ಒಂದು ಮೀಟಿಂಗ್ ಹೋಗ್ತಾ ಇದೀವಿ, ಅಥವಾ ಯಾವುದೋ ಒಂದು ಪ್ರಾಜೆಕ್ಟ್ ಮಾಡ್ತಾ ಇದೀವಿ, ಎಲ್ಲರಿಗೂ ಒತ್ತಡ ಆಗುತ್ತೆ. ಒತ್ತಡದಲ್ಲಿ ಫಸ್ಟ್ ಏನಾಗುತ್ತೆ ಅಂದರೆ ನಮಗೆ ಗಾಬರಿ ಸ್ವಲ್ಪ ಆಗುತ್ತೆ, ನಂತರ ಅದು ಸ್ವಲ್ಪ ಕಿರಿಕಿರಿ ನಮ್ಮ ಬಿಹೇವಿಯರಲ್ಲಿ, ಸಣ್ಣ ಪುಟ್ಟದಕ್ಕೆ ಬೇಗ ರೈಸ್ ಆಗೋದು, ಕೂಗಾಡೋದು, ಕಿರ್ಚಾಡೋದು, ಮತ್ತೆ ಕಾಮ್ ಆಗೋದು. ನಂತರ ಇನ್ನೊಂದು ತುಂಬ ಸ್ವೆಟ್ಟಿಂಗ್, ಅಂದರೆ ತುಂಬ ಬೆವರುವಂಥದ್ದು. ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ನಿದ್ದೆನೂ ಎಫೆಕ್ಟ್ ಆಗುತ್ತೆ. ನಿದ್ದೆ ಫಸ್ಟಲ್ಲಿ ಕಾಣಿಸ್ಕೊಳ್ಳುತ್ತೆ ನೋಡಿ. ನೈಟಲ್ಲಿ ನಿದ್ದೆ ಬರಲ್ಲ, ಅಥವಾ ನಿದ್ದೆ ಮಾಡ್ತೀನಿ ಮಧ್ಯರಾತ್ರಿ ಎದ್ಬಿಡ್ತೀನಿ, ಅಥವಾ ನಿದ್ದೆ ಮಾಡ್ತೀನಿ ಅರ್ಲಿ ಮಾರ್ನಿಂಗ್ ಎದ್ಬಿಡ್ತೀನಿ. ಸೊ ಈ ಥರ ಸೂಚನೆಗಳಲ್ಲಿ ಗೊತ್ತಾಗುತ್ತೆ. ಬಟ್ ಅದೇ ಅಲ್ಪಾವಧಿ ಸ್ಟ್ರೆಸ್ ಅಥವಾ ಒತ್ತಡದಲ್ಲಿ ಇವೆಲ್ಲವೂ ನಮ್ಮೆಲ್ಲರಿಗೂ ಆಗಿರುತ್ತೆ. ಬಟ್ ಏನಾಗುತ್ತೆ, ಅಲ್ಪಾವಧಿ ಸ್ಟ್ರೆಸ್ ಮುಗಿದ ನಂತರ ಅದು ವಾಪಸ್ ರೀಸೆಟ್ ಆಗ್ಬಿಡುತ್ತೆ, ಅಂದರೆ ಆ ಮೆದುಳು ವಾಪಸ್ ನಾರ್ಮಲ್ಗೆ ಹೊಟ್ಟೋಗ್ಬಿಡುತ್ತೆ. ಬಟ್ ಅದೇ ಸ್ಟ್ರೆಸ್ ತುಂಬ ದೀರ್ಘಾವಧಿ ಇದ್ದಲ್ಲಿ, ಅಂದರೆ ಕ್ರಾನಿಕ್ ಸ್ಟ್ರೆಸ್ ಅಂತ ಏನು ಹೇಳ್ತೀವಿ, ಅವಾಗ ಏನಾಗುತ್ತೆ, ಇವೆಲ್ಲವೂ ಸೈನ್ಸ್ ಆ್ಯಂಡ್ ಸಿಂಪ್ಟಮ್ಸ್ ನಾನೇನು ಹೇಳಿದೆ ಅವೆಲ್ಲವೂ ತುಂಬ ತೀವ್ರತೆಗೂ ಹೋಗ್ಬಿಡುತ್ತೆ, ಮತ್ತು ತುಂಬ ಲಾಂಗ್ ಟೈಮ್ಗೂ ಉಳ್ಕೊಂಡ್ಬಿಡುತ್ತೆ. ಆವಾಗ ಅದನ್ನು ಡಿಸಾರ್ಡರ್ ಅಂತ ಹೇಳ್ತೀವಿ, ಆವಾಗ ಅದು ಕಾಯಿಲೆ ಆಗುತ್ತೆ. ಅದನ್ನು ಜನರು ಡಿಟೆಕ್ಟ್ ಮಾಡಿಕೊಂಡು ಸೈಕ್ಯಾಟ್ರಿಸ್ಟ್, ಸೂಕ್ತ ಮನೋ ತಜ್ಞರ ಹತ್ರ ಬಂದಲ್ಲಿ ಒಳ್ಳೇದಾಗುತ್ತೆ. ಅವರು ಅಟ್ಲೀಸ್ಟ್ ಕನ್ಸಲ್ಟ್ ಮಾಡೋದ್ರಲ್ಲಿ ಒಳ್ಳೇದಿದೆ.
ಹ್ಮ್ ಹ್ಮ್ ಈಗ ನೀವು ಹೇಳಿದ್ರಿ ಒತ್ತಡ ಆದಾಗ ಬೆವರು ಬರುತ್ತೆ, ಆಮೇಲೆ ಹೃದಯದ ಬಡಿತ ಸ್ವಲ್ಪ ಹೆಚ್ಚಾಗುತ್ತೆ, ಕಿರಿಕಿರಿ ಆಗುತ್ತೆ, ಆಮೇಲೆ ಸಿಟ್ಟು ಬರುತ್ತೆ.
ಹೌದು,
ಈ ಸಿಟ್ಟು ಬರುತ್ತಲ್ಲ, ನನ್ ಬಿ ಪಿ ರೈಸ್ ಮಾಡಬೇಡ ಅಂತ ನಾವು ಹೇಳ್ತಿರ್ತೀವಿ, ಆಗಾಗ ಮನೇಲೂ ಹೇಳ್ತೀವಿ, ಆಫೀಸ್ಗಳಲ್ಲೂ ಹೇಳ್ತೀವಿ, ಬಿ ಪಿ ರೈಸ್ ಮಾಡಬೇಡಿ ಅಂತ.
ಸರಿ, ತುಂಬಾ ಹೌದು.
ಈ ಬಿ ಪಿ ಅಂದ್ರೆ ಅಧಿಕ ರಕ್ತದ ಒತ್ತಡಕ್ಕೂ ಅಥವಾ ಈ ತರದ ಕಿರಿಕಿರಿಗೆ ಏನಾದರೂ ಸಂಬಂಧ ಇದೆಯಾ?
ಏನಾಗುತ್ತೆ ಅಂದ್ರೆ ಒತ್ತಡ ಜಾಸ್ತಿ ಆದಾಗ ಖಂಡಿತವಾಗಿ ನಮ್ಮ ಮೆದುಳಲ್ಲಿ ತುಂಬಾ ತರಾವರಿ ಕೆಮಿಕಲ್ಸ್ ಇರ್ತವೆ. ಅವೆಲ್ಲವೂ ಏರುಪೇರಾದಾಗ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಜಾಸ್ತಿ ಆದಾಗ ಏನಾಗುತ್ತೆ, ಎದೆ ಬಡಿತನೂ ಜಾಸ್ತಿ ಆಗುತ್ತೆ, ಬಿ ಪಿನೂ ರೈಸ್ ಆಗುತ್ತೆ. ಬಟ್ ಅದೇನಂದ್ರೆ ನಮ್ಮ ಜನಗಣದಲ್ಲಿ ಮಾತಾಡುವಂತ ಒಂದು ಭಾಷೆ ಆಗಿದೆ ಅಷ್ಟೇ ಬಿಟ್ರೆ, ಬಿ ಪಿ ರೈಸ್ ಮಾಡಬೇಡ ಅನ್ನೋ ಒಂದು ಅಡ್ಡವಾಗಿ ಯೂಸ್ ಮಾಡ್ತಾರೆ ಬಿಟ್ರೆ, ಬಟ್ ಏನಾಗುತ್ತೆ, ಹೆಚ್ಚಿನ ಅಂಶ ಒತ್ತಡವು ನಮ್ಮ ಮೆದುಳಿನ ಬೇರೆ ಬೇರೆ ಭಾಗಗಳನ್ನ ಎಫೆಕ್ಟ್ ಮಾಡುತ್ತೆ. ಸೊ ನಾನೇನು ಹೇಳ್ತಾ ಇದ್ದೀನಿ ಅಂದ್ರೆ, ಎಲ್ಲಾ ತರದ ಒತ್ತಡವು ಫೈನಲ್ ಆಗಿ ನಮಗೆ ಟೆಕ್ನಿಕಲ್ ಪ್ರಾಬ್ಲಮ್ಮೇ ಕೊಡುತ್ತೆ. ಈಗ ಹೆಂಗೆ ನಮಗೆ ಹಾರ್ಟ್ ಸರಿ ಇಲ್ಲದಿದ್ದಲ್ಲಿ ನಮಗೆ ಆ ಎದೆನೋವು ಕಾಣಿಸ್ಕೊಳ್ಳುತ್ತೆ, ಅಥವಾ ಕಾಲು ಊತ ಕಾಣಿಸ್ಕೊಳ್ಳುತ್ತೆ ಫೇಲ್ಯೂರ್ ಆದಾಗ, ಅಥವಾ ಲಂಗ್ಸ್ ಸರಿ ಇಲ್ಲದಿದ್ದಾಗ ಕೆಮ್ಮು ಕಾಣಿಸ್ಕೊಳ್ಳುತ್ತೆ, ಕಫ ಕಾಣಿಸ್ಕೊಳ್ಳುತ್ತೆ. ಅದೇ ತರ ಮೆದುಳಲ್ಲಿ ಸಮಸ್ಯೆ ಬಂದಾಗ ಈ ತರ ಕಾಣಿಸ್ಕೊಳ್ಳುತ್ತೆ. ಬಟ್ ಇಲ್ಲಿ ತನಕ ಜನಸಾಮಾನ್ಯರಲ್ಲಿ ಏನು ಆ ಒಂದು ಪರಿಜ್ಞಾನ ಇದೆ ಅಂದ್ರೆ, ಓ ಇದು ನಾವೇ ಕಂಟ್ರೋಲ್ ಮಾಡ್ಬೋದು. ಸೊ ಅದರಿಂದ ಏನಾಗುತ್ತೆ, ನಮ್ಮ ಹತ್ರ ಬರೋ ಅಷ್ಟೊತ್ತಿಗೆ ಎಷ್ಟೊಂದು ಟೈಮು ಕಳೆದೋಗಿರುತ್ತೆ. ಆ ಟೈಮ್ ಕಳೆದೋಗಿರೋದ್ರಲ್ಲಿ ಎಷ್ಟೊಂದು ಜನಕ್ಕೆ ರಿಲೇಶನ್ಶಿಪ್ ಅಲ್ಲಿ ಸಮಸ್ಯೆ ಆಗಿರುತ್ತೆ, ಅಥವಾ ಅವರ ಜಾಬ್ ಅಲ್ಲಿ ಸಮಸ್ಯೆ ಆಗಿರುತ್ತೆ, ಅಥವಾ ಬೇರೆ ತರದಲ್ಲಿ ಅವರು ತುಂಬಾ ಹಣ ಕಂಡುಕೊಂಡಿರ್ತಾರೆ. ಅಥವಾ ಈ ತರ ಒಂದು ಟೈಮ್ ಡಿಲೇ ಆಗ್ತಾ ಇದೆ.
ಎಷ್ಟು ಬಗೆಯ ಒತ್ತಡಗಳಿದೆ?
ಸೊ ಒತ್ತಡಗಳಲ್ಲಿ ನಾವು ಎರಡು ಭಾಗ ಮಾಡ್ಬೋದು, ಒಂದು ಅಲ್ಪಾವಧಿ ಮತ್ತು ದೀರ್ಘಾವಧಿ. ಸೊ ಅಲ್ಪಾವಧಿ ಅಂದ್ರೆ ಶಾರ್ಟ್ ಟರ್ಮ್ ಸ್ಟ್ರೆಸ್, ಇವೆಲ್ಲವೂ ನಾವು ಡೇ ಟು ಡೇ ಬೇಸಿಸ್ ಅಲ್ಲಿ ಹೋಗ್ತಾ ಇರ್ತೀವಿ. ಲಾಂಗ್ ಟರ್ಮ್ ಅಲ್ಲಿ ಏನಾಗುತ್ತೆ, ಈಗ ಯಾರೋ ಸತ್ತು ಹೋದ್ರು ಸಡನ್ ಆಗಿ, ಅದು ಎಕ್ಸ್ಪೆಕ್ಟೆಡ್ ಇರಲಿಲ್ಲ. ಈಗ ಯಾರೋ ವಯಸ್ಸಾಗಿ ಸತ್ತು ಹೋಗೋದಕ್ಕೆ ಆಕ್ಸೆಪ್ಟೆನ್ಸ್ ಬೇಗ ಇರುತ್ತೆ. ಬಟ್ ಅದೇ ಸಡನ್ ಆಗಿ ಯಾರೋ ಆಕ್ಸಿಡೆಂಟ್ ಆಯ್ತು, ಅಥವಾ ಸಡನ್ ಆಗಿ ಯಾರೋ ತೀರ್ಕೊಂಡ್ಬಿಟ್ರು ಬೇರೆ ಕಾರಣಗಳಿಂದ ಅಥವಾ ಸೂಸೈಡ್ ಮಾಡ್ಕೊಂಡ್ರು ಸಡನ್ ಆಗಿ ಏನೋ ಕೋಪ ಬಂದು. ಆ ಒಂದು ಘಟನೆಗೆ ಪ್ರತಿಕ್ರಿಯೆಗಳು ನಮ್ಮ ಮೆದುಳಲ್ಲಿ ತುಂಬಾ ಲಾಂಗ್ ಟರ್ಮ್ ಇರುತ್ತೆ. ಸೊ ಅದು ಪ್ರಾಸೆಸ್ ಮಾಡುವಾಗ ಮೆದುಳಲ್ಲಿ ಇವೆಲ್ಲವೂ ಸಿಂಪ್ಟಮ್ಸ್ ಅಂದ್ರೆ ಬೇಜಾರು ಅಥವಾ ನಿದ್ದೆಹೀನತೆ ತುಂಬಾ ಟೈಮಿಗೆ ಉಳ್ಕೊಂಡ್ಬಿಡುತ್ತೆ. ಯೂಶಲಿ ಲಾಂಗೆಸ್ಟ್ ನಾವು ಎರಡು ವಾರಗಳನ್ನು ಕೊಡ್ತೀವಿ. ಬೇಜಾರು ಏನೋ ಇರುತ್ತಲ್ಲ, ಎರಡು ವಾರಕ್ಕೂ ಮೀರಿದ್ದಲ್ಲಿ ಇಮಿಡಿಯೇಟ್ ಆಗಿ ಮನೋತಜ್ಞರನ್ನು ಭೇಟಿ ಮಾಡೋದು ಬಹಳ ಒಳಿತು.
ಅಲ್ಲ, ಒತ್ತಡ ಆಗಿದೆ ನನಗೆ ಅಂತ ಹೇಗೆ ಕಂಡು ಹಿಡ್ಕೋಬೇಕು?
ಒತ್ತಡ ಆಗಿದೆ ಅಂತ ಮೇನ್ ಆಗಿ ಗೊತ್ತಾಗದೇ ಇದರಲ್ಲಿ ಫಸ್ಟು ಮೆದುಳಲ್ಲಿ ನಾನಾ ಫಂಕ್ಷನ್ಸ್ ಇರ್ತವೆ. ಈಗ ಹೆಂಗೆ ಹಾರ್ಟ್ ಫಂಕ್ಷನ್ಸ್ ಅಥವಾ ಕಿಡ್ನಿ ಫಂಕ್ಷನ್ಸ್ ಅಂತೀವಿ, ಅದೇ ತರ ಮೆದುಳಲ್ಲಿ ಫಂಕ್ಷನ್ಸ್ ಇರ್ತವೆ. ಅಂದ್ರೆ ಏನೇನ್ ಕೆಲಸ
ಅದು ಬೇರೆ ಬೇರೆ ರೀತಿಯ ಸೂಚನೆಗಳನ್ನು
ಸೂಚನೆ ಕೊಡುತ್ತೆ. ಸೊ ಆ ಫಂಕ್ಷನ್ಸ್ ಅಲ್ಲಿ ನಾವು ಮೂರರಿಂದ ನಾಲ್ಕು ವಿಭಾಗಗಳನ್ನು ಮಾಡಬಹುದು. ಒಂದಾಗಿ ಇಮೋಷನಲ್ ಸಿಂಪ್ಟಮ್ಸ್ ಅಂತ ಹೇಳ್ತೀವಿ, ಸೆಕೆಂಡ್ ಆಗಿ ಬಿಹೇವಿಯರ್ ಸಿಂಪ್ಟಮ್ಸ್, ನಾವು ಹೆಂಗೆ ವರ್ತಿಸ್ಕೊಳ್ತೀವಿ. ಮೂರನೇದಾಗಿ ಕಾಗ್ನಿಟಿವ್ ಸಿಂಪ್ಟಮ್ಸ್, ಅಂದ್ರೆ ನಮ್ಮ ಕಲಿಯುವಿಕೆಯಲ್ಲಿ ಅಟೆನ್ಷನ್, ಕಾನ್ಸಂಟ್ರೇಷನ್ ಅದರಲ್ಲಿ ಬರುತ್ತೆ. ನಾಲ್ಕನೇದಾಗಿ ವೆಜಿಟೇಟಿವ್ ಫಂಕ್ಷನ್ಸ್ ಅಂತ ಹೇಳ್ತೀವಿ, ಅಂದ್ರೆ ನಮ್ಮ ನಿದ್ದೆ ಮತ್ತು ಹಸಿವು ಸಂಬಂಧಪಟ್ಟಿದ್ದು. ಈ ನಾಲ್ಕು ವಿಭಾಗಗಳಲ್ಲಿ ನಮ್ಮ ಮೆದುಳಿನ ಫಂಕ್ಷನ್ಸ್ ಇರುತ್ತೆ. ಅದಲ್ಲದೆ ಅಫ್ಕೋರ್ಸ್ ನರ ಮತ್ತು ಬ್ಲಡ್ ವೆಸಲ್ ಅಂತ ಏನ್ ಹೇಳ್ತೀವಿ ಅದರದ್ದು ರೆಗ್ಯುಲೇಷನ್ ಇದ್ದೇ ಇರುತ್ತೆ, ರಕ್ತನಾಳದ್ದು ರೆಗ್ಯುಲೇಷನ್ ಇದ್ದೇ ಇರುತ್ತೆ. ಸೊ ಏನಾಗಿದೆ ಅಂದ್ರೆ ಈ ಫಸ್ಟ್ ನಾಲ್ಕು ನಾನು ಹೇಳಿದ್ನಲ್ಲ, ಇಮೋಷನಲ್, ಬಿಹೇವಿಯರಲ್, ಕಾಗ್ನಿಟಿವ್ ಮತ್ತು ವೆಜಿಟೇಟಿವ್, ಅಂದ್ರೆ ಇವೆಲ್ಲವೂ ಫಂಕ್ಷನ್ಸ್ಗಳು ನಮ್ಮ ಸುಲಭತೆಗಾಗಿ ಅದನ್ನ ನಾವು ಸೈಕ್ಯಾಟ್ರಿ ವಿಭಾಗಕ್ಕೆ ಕೊಟ್ಟಿದ್ದೀವಿ. ಬಟ್ ಅದೇ ತರವಾಗಿ ನರ ಮತ್ತು ರಕ್ತನಾಳಗಳನ್ನು ಸಂಬಂಧಪಟ್ಟ ಏನು ಫಂಕ್ಷನ್ಸ್ ಇದೆ ಅವೆಲ್ಲವೂ ನ್ಯೂರಾಲಜಿ ಅನ್ನೋ ಸಬ್ಜೆಕ್ಟಿಗೆ ಹೋಗಿದೆ. ಬಟ್ ಈ ಎರಡೂ ಬರೋದು ಒಂದೇ banner under, that is called as neuro science. ಹಾಗಾಗಿ ಸೊ ಅದರಲ್ಲಿ ಏನಾದ್ರು ಆಕ್ಸಿಡೆಂಟ್ ಆಗಿ ಏನಾದ್ರು ರಕ್ತಸ್ರಾವ ಆಗಿದ್ದಲ್ಲಿ ನ್ಯೂರೋ ಸರ್ಜರಿ ಅವರು ಇಂಟರ್ವೆನ್ಷನ್ ಮಾಡ್ತಾರೆ. ಬಟ್
ಆಮೇಲಿನ ಒತ್ತಡಗಳನ್ನ ನಿರ್ವಹಣೆ ಮಾಡ್ಕೊಳ್ಳಿಕ್ಕೆ ಅಂದ್ರೆ ನೀವು ಹೇಳಿದ್ರಲ್ಲ ಈಗ ಬ್ರೈನ್ಗೆ ಏನಾದ್ರು ತೊಂದರೆ ಆದಾಗ ಅಥವಾ ರಕ್ತನಾಳಗಳಿಗೆ ತೊಂದರೆ ಆದಾಗ ಬೇರೆಯವ್ರು ನೋಡ್ಕೊಳ್ತಾರೆ. ಆದ್ರೆ ಅದನ್ನ ಸ್ವೀಕರಿಸುವಂತಹ ಮನಸ್ಥಿತಿಗೆ ಬರ್ಬೇಕಂದ್ರೆ ಮತ್ತೆ ಯಾರ ಹತ್ರ ಹೋಗ್ಬೇಕು? ಮನೋವೈದ್ಯರ ಹತ್ರನೇ ಬರ್ಬೇಕಾಗುತ್ತೆ.
ಖಂಡಿತವಾಗಿ ಮೇಡಮ್.
ಅಲ್ವಾ? ನಾನು ಗಮನಿಸಿದ ಹಾಗೆ ಯಾವುದೇ ಸಂದರ್ಭ ಇರಲಿ ಅಥವಾ ಯಾವುದೇ ಒಂದು ಒತ್ತಡದ ಪರಿಸ್ಥಿತಿಯನ್ನ ನಿರ್ವಹಣೆ ಮಾಡಬೇಕಾದ್ರೆ ಮನೋವೈದ್ಯರ ಅಗತ್ಯ ತುಂಬಾ ಇದೆ ಅಂತ ನನಗೆ ಈಗ ಅನ್ಸುತ್ತೆ ಇವತ್ತಿನ ಸೊಸೈಟಿಯನ್ನ ನೋಡ್ತಾ ಇರುವಾಗ. ಮತ್ತೆ ಇನ್ನೊಂದು ವೈಯಕ್ತಿಕ ಮಟ್ಟದಲ್ಲಿ ಆಗುವಂತಹ ಒತ್ತಡಗಳು ಬೇರೆ, ಸಮಾಜ ಹೇರುವಂತಹ ಒತ್ತಡಗಳು ಬೇರೆ.
ಸರಿ,
ಅದನ್ನ ಸ್ವಲ್ಪ ಉದಾಹರಣೆ ಮೂಲಕ ತಿಳಿಸಬಹುದಾ?
ಖಂಡಿತವಾಗಿ. ನಮಗೆ ಒಂದು ರಿಲೇಶನ್ಶಿಪ್ಸ್ ಅಲ್ಲಿ ಬರ್ಬೋದು, ಆಫೀಸ್ ಸೆಟಪ್ ಅಲ್ಲಿ ಬರ್ಬೋದು, ಅಥವಾ ರಿಲೇಶನ್ಶಿಪ್ಸ್ ಅಂದ್ರೆ it could be friends ಅಥವಾ ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು, ಅಥವಾ ಇನ್ನೊಂದು ಜಾಬ್ ರಿಲೇಟೆಡ್ ಅಂದ್ರೆ ಪರ್ಸನಲ್ ಅಂಡ್ ಪ್ರೊಫೆಷನಲ್ ಅಂತ ಹೇಳ್ತೀವಿ. ಸೊ ಪ್ರೊಫೆಷನಲ್ ಅಲ್ಲಿ ಜಾಬ್ ರಿಲೇಟೆಡ್ ಇರ್ಬೋದು, ನಿಮ್ಮ ಕರಿಯರ್ ಬೇಸ್ಡ್ ಇರ್ಬೋದು, ಈ ತರ ಎರಡರಲ್ಲೂ ಸಂಬಂಧಪಟ್ಟ ಸಮಸ್ಯೆಗಳು ಬರುತ್ತೆ. ಮೂರನೇದು ಏನು ನಾವು ಕಂಡ್ಕೊಂಡಿಲ್ಲ ಅಂದ್ರೆ ಒಳಗಿನೂ ಸಮಸ್ಯೆ ಇರ್ತವೆ, ಬಾಡಿಯೊಳಗೂ ಸಮಸ್ಯೆ ಇರುತ್ತೆ. ಈಗ ಕ್ಯಾನ್ಸರ್ ಕಾಯಿಲೆ ಇರ್ಬೋದು, ಅಥವಾ ಎಂಡ್ ಸ್ಟೇಜ್ ಕಿಡ್ನಿ ಡಿಸೀಸ್ ಅಂದ್ರೆ last stage of kidney problems ಯಾವುದು ಡಯಾಲಿಸಿಸ್ ಇರ್ತವೆ, ಅವರಲ್ಲೂ ಮಾನಸಿಕ ಸಮಸ್ಯೆಗಳು ಕಂಡು ಬಂದೇ ಬರ್ತವೆ. ಹಾಗಾಗಿ ಮತ್ತೆ ಸಾಮಾಜಿಕ ತೊಂದರೆಗಳಂದ್ರೆ ಅವರು ಬೆಳೆಯುವಾಗ ಏನಾರು ಅವರಿಗೆ ಕೀಳಾಗಿ ನೋಡುವಂಥದ್ದು, ಅಥವಾ ಅವರು ಬೆಳವಣಿಗೆಯಲ್ಲಿ ಸಮಾಜದಲ್ಲಿ ಬೇರೆ ಅವರಿಗೆ ತಕ್ಕ ಮಟ್ಟಂಗೆ ರೆಸ್ಪೆಕ್ಟ್ ಇಲ್ಲುವಂಥದ್ದು, ಆ ಥರ ಏನಾದರೂ ಸಮಸ್ಯೆಗಳಿದ್ರು ಅವರಿಗೆ ಕ್ರಾನಿಕ್ ಅಂದ್ರೆ ತುಂಬಾ ಟೈಮಲ್ಲಿ ಆ ಥರ ಆದಲ್ಲಿ ಅವ್ರಿಗೆ ಎಫೆಕ್ಟ್ ಆಗ್ಬೋದು. ಹಾಗಾಗಿ ಸೊ ಮೇನ್ ಆಗಿ ಇವೆಲ್ಲವೂ ಪ್ರಾಬ್ಲಮ್ಸ್ ಇದ್ದಲ್ಲಿ ಫಸ್ಟ್ ಮನೋತಜ್ಞರಿಗೆ ಬರೋದು ಅಥವಾ ಕನ್ಸಲ್ಟ್ ಮಾಡೋದು ಸೂಕ್ತ. ಮನೋತಜ್ಞರಂದ್ರೆ ಯಾರು? ಅವರು basically M B B S graduates.
ಅವರು ಮೆಡಿಕಲ್ ಓದಿರ್ತಾರೆ, ಮೆಡಿಕಲ್ ಆದ ನಂತರ ಮೂರು ವರ್ಷ ತರಬೇತಿಯನ್ನು ಹೊಂದಿರ್ತಾರೆ. ಎಸ್ಪೆಷಲಿ ಮೆದುಳಿನ ಫಂಕ್ಷನ್ಸ್ ಅಂದ್ರೆ ನಾನು ನಾಲ್ಕು ಡೊಮೇನ್ಸ್ ಅನ್ನು ಏನು ಹೇಳಿದ್ದೀನಿ, ಎಮೋಷನಲ್, ಬಿಹೇವಿಯರ್, ಕಾಗ್ನಿಟಿವ್ ಮತ್ತು ವೆಜಿಟೇಟಿವ್, ಅವೆಲ್ಲದ್ರ ಬಗ್ಗೆನೂ ತುಂಬಾ ಡೀಪ್ ಆಗಿ ಓದಿರ್ತಾರೆ. ಪ್ಲಸ್ ನರದ ಬಗ್ಗೆನೂ ಓದಿರ್ತಾರೆ ಅವರು. ಯಾಕಂದ್ರೆ ಬ್ರೈನ್ ಅಂದ್ರೆ ನಾವು ಸೆಪರೇಟ್ ಮಾಡ್ಲಿಕ್ಕಾಗಲ್ಲ, ಬರೀ ನರ neurology is brain, psychiatry is not brain ಅಂತ ಹೇಳಲಿಕ್ಕಾಗಲ್ಲ. ಎರಡೂ ಫಂಕ್ಷನ್ಸು ಬ್ರೈನೇನೆ.
ಹ್ಮ್ ಹ್ಮ್
ಬೇಸಿಕಲಿ ಮನೋ ತಜ್ಞರು ಅಥವಾ ಮನೋವೈದ್ಯ ತಜ್ಞರು ಅಂದ್ರೆ ವೆರಿ ಮಚ್ ಮೆಡಿಕಲ್ ಪೀಪಲ್. ಅಂದ್ರೆ ಈಗ ಹೇಗೆ ನಿಮ್ಗೆ ಫಿಸಿಷಿಯನ್ ಇರ್ತಾರೋ ನಾವು ಬ್ರೈನ್ ಫಿಸಿಷಿಯನ್ಸ್ ಆಗಿರ್ತೀವಿ.
ಹ್ಮ್ ಹ್ಮ್ ಎರಡು ಥರದ ಟಚ್ ಅನ್ನು ಕೊಡ್ತಾರೆ ಅಂತ ನನ್ಗನ್ಸುತ್ತೆ. ಒಂದು ಬಹಳ ದೊಡ್ಡ ಸಪೋರ್ಟ್ ಏನಾದ್ರು ಇದೆ ಅಂತಂದ್ರೆ ಅದು ಭಾವನಾತ್ಮಕ ಬೆಂಬಲ.
ಖಂಡಿತ
ಆ ಭಾವನಾತ್ಮಕ ಬೆಂಬಲ ನಮಗೆ ತೀರಾ ಆತ್ಮೀಯರಲ್ಲಿ ಸಿಗುತ್ತೆ. ಈಗ ಅಂದ್ರೆ ನಮ್ಮ ಕುಟುಂಬದ ಸದಸ್ಯರು ಕೊಡ್ತಾರೆ, ಅಥವಾ ನಮ್ಮ ಬಹಳ ಆತ್ಮೀಯ ಗೆಳೆಯರು ಕೊಡ್ತಾರೆ, ಗೆಳತಿಯರು ಕೊಡ್ತಾರೆ.
ಹೌದು ಹೌದು
ಅದನ್ನು ಬಿಟ್ರೆ ಮತ್ತೆ ಸಿಗೋದು ನಮಗೆ ಆ ಥರದ ಬೆಂಬಲ ಸೈಕ್ಯಾಟ್ರಿಸ್ಟ್ ಹತ್ರ ಸೈಕ್ಯಾಟ್ರಿಸ್ಟ್ ಹತ್ರ ಸಿಗುತ್ತೆ ಸಿಗುತ್ತೆ.
ಒಂದು ಹಿರಿಯರಲ್ಲಿ. ಹೌದು, ಸೈಕ್ಯಾಟ್ರಿಸ್ಟ್ ಖಂಡಿತ
ಹಾಗಾಗಿ ಏನೇ ಒಂದು ಕಿರಿಕಿರಿ ಮನಸ್ಸಲ್ಲಿ ಆಗ್ತಿದೆ ಅಂದ್ರೆ ಅದನ್ನ ಮುಚ್ಚಿಟ್ಕೊಳ್ಳದೆ ಅದನ್ನ ಕುಟುಂಬದ ಸದಸ್ಯರಿಗೆ ಹಂಚ್ಕೋಬೇಕು. ಆಮೇಲೆ ಯಾರಾದ್ರೂ ಒಬ್ರು ತಮ್ಮ ಅಂದ್ರೆ ಫ್ರೆಂಡ್ ಸರ್ಕಲ್ ಅಂತ ಏನಿರುತ್ತೆ, ಗೆಳೆಯರ ಬಳಗ, ಸ್ನೇಹಿತರ ಬಳಗ, ಅಲ್ಲಿ ಹಂಚ್ಕೋಬೇಕು. ಯಾರಾದ್ರೂ ಒಬ್ರು ಅವರು ಹತ್ತಿರದ ಮನೋವೈದ್ಯರನ್ನ ಕಾಣಬೇಕು ಅಲ್ವಾ?
ಖಂಡಿತ ಖಂಡಿತ.
ಹ್ಮ್
ಈಗ ಪ್ರತಿಯೊಂದು ಊರು, ಪ್ರತಿಯೊಂದು ಡಿಸ್ಟ್ರಿಕ್ಟ್ ಆಸ್ಪತ್ರೆ ಇರಲಿ, ಪ್ರೈವೇಟ್ ಆಸ್ಪತ್ರೆ ಇರಲಿ, ಎಲ್ಲ ಆಸ್ಪತ್ರೆಗಳಲ್ಲೂ ಮನೋತಜ್ಞ ವಿಭಾಗ ಇದ್ದೇ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಓಕೆ, ಸೊ ಹಾಗಾಗಿ ಎಲ್ಲರೂ ಈಸಿಯಾಗಿ, ಹೇಗೆ ನಾವು ಅಷ್ಟು ಈಸಿಯಾಗಿ ಹಾರ್ಟ್ ಚೆಕಪ್ ಮಾಡಿಸ್ಕೊಳಕ್ಕೆ ಹೋಗ್ತೀವಿ ಅಥವಾ ಡಯಾಬಿಟಿಸ್ ಅಥವಾ ಮಧುಮೇಹ ಅಥವಾ ಹೈಪರ್ ಟೆನ್ಷನ್ ಕಾಯಿಲೆಗಳನ್ನು ತೋರಿಸ್ಕೊಳ್ಳೋ ಅಷ್ಟೇ ಈಸಿಯಾಗಿ ಬಂದು ಮೆದುಳಿನ ತಜ್ಞರನ್ನ ಭೇಟಿಯಾಗಲಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ ಎಲ್ಲರಿಗೂ. ಯಾಕಂದರೆ ಅಲ್ಲಿ ಇನ್ನೊಂದು ಕಡೆ ಆ ಚೆಕ್ ಪಾಯಿಂಟ್ ಮಿಸ್ ಆದಲ್ಲಿ ಎಷ್ಟೊಂದು ಸತಿ ಜನರು ಒಂದು ಸೂಸೈಡ್ ಲೆವೆಲ್ಗೆ ಹೋಗ್ಬಿಡ್ತಾರೆ ಅಷ್ಟು ತೀವ್ರತೆ ಹೋದಾಗ, ಇಲ್ಲ ಕೆಲವರು ತೀರಾ ಗಾಬರಿಯಾಗಿ ಇರೋ ಕೆಲಸಗಳನ್ನೇ ಬಿಟ್ಬಿಡ್ತಾರೆ ಅಥವಾ ನಿದ್ದೆ ಬರದಲ್ಲೇ ಬೇರೆ ಥರ ಎಫೆಕ್ಟ್ ಆಗಿರ್ತಾರೆ. ಸೊ ಇಲ್ಲ ಎಲ್ಲವೂ ಒತ್ತಡಗಳು ತುಂಬ ಟೈಮ್ ಇದ್ದಲ್ಲಿ ಇದಕ್ಕೂ ಟ್ರೀಟ್ಮೆಂಟ್ ಆಗಿಲ್ಲ ಅಂದಲ್ಲಿ ಬೇಗ ಅವರಿಗೆ ಡಯಾಬಿಟಿಸ್ ಮತ್ತು ಹೈಪರ್ ಟೆನ್ಷನ್ ಅಂದರೆ ಬಿ ಪಿ ಕಾಯಿಲೆಗಳು ಬೇಗ ಬಂದ್ಬಿಡ್ತವೆ. ಯಾವ ಕಾಯಿಲೆಗಳು ಐವತ್ತು ಅರವತ್ತಲ್ಲಿ ಕಾಣಿಸ್ಕೋಬೇಕಾಗಿತ್ತು ಅವೆಲ್ಲವೂ ಈಗ ಮೂವತ್ತರಲ್ಲಿ ಕಾಣಿಸ್ಕೊಳ್ತವೆ, ನಲ್ವತ್ತರಲ್ಲಿ ಕಾಣಿಸ್ಕೊಳ್ತಾ ಇದ್ದಾವೆ. ಯಾಕಂದರೆ ಈ ಒಂದು ಚೆಕ್ ಪಾಯಿಂಟ್ನ ಅವರು ಪಿಕಪ್ ಮಾಡಿಲ್ಲ, ಅದನ್ನು ಅಲ್ಲೇ ಟ್ರೀಟ್ಮೆಂಟ್ ಮಾಡಿಲ್ಲ.
ಹ್ಮ್ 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 ಈಗ ಚಿಕ್ಕ ಮಕ್ಕಳಿಂದ ಹಿಡಿದು ಅವ್ರಿಗೆ ಇದೆ ಈಗ ಎಕ್ಸಾಮ್ ಪ್ರೆಷರ್ ಅಲ್ವಾ?
ಹ್ಞೂ ಹೌದು
ಎಕ್ಸಾಮಲ್ಲಿ ಇಷ್ಟು ಅಂಕಗಳನ್ನು ಪಡೆದುಕೊಳ್ಳೇಬೇಕು ಅಂತ ಅವರನ್ನು ಓಡಿಸ್ತಾ ಇದ್ದೀವಿ.
ಹೌದು
ಇನ್ನು ಸ್ವಲ್ಪ ದೊಡ್ಡವರಾದ್ಮೇಲೆ ಕೆಲಸ ಹಿಡಿಬೇಕು, ಕೆಲಸ ಹಿಡಿಬೇಕು ಅನ್ನೋ ಭರದಲ್ಲಿ ನಮ್ಮ ಯುವ ಜನತೆ ಏನಿದೆ ಅವರು ಓಡ್ತಾ ಇದ್ದಾರೆ. ಇನ್ನು ಸಂಸಾರಸ್ಥರಂತೂ ಬೇರೆ ಬೇರೆ ಮಕ್ಕಳನ್ನ ನೋಡಬೇಕು, ಮನೆಯವ್ರನ್ನ ನೋಡಬೇಕು, ಹಿರಿಯರನ್ನ ನೋಡಬೇಕು, ಅವರು ಓಡ್ತಾ ಇದ್ದಾರೆ.
ಹೌದು ಹೌದು
ಹಿರಿಯರು ಅಷ್ಟೇ ಬೇರೆ ಬೇರೆ ಕಾಯಿಲೆಗಳಿಂದ ಅವ್ರಿಗೆ ಬೇರೆ ರೀತಿಯ ಒತ್ತಡ ಇದೆ.
ಖಂಡಿತ
ಇನ್ನು ಹೊರಗಡೆ ಹೋಗಿ ದುಡಿದು ಒಳಗಡೆನೂ ಕೆಲಸ ಮಾಡುವಂಥವ್ರಿಗೆ ಅವ್ರಿಗೂ ಬೇರೆ ಬೇರೆ ಥರದ ಒತ್ತಡಗಳನ್ನು ಅವರು ನಿರ್ವಹಣೆ ಮಾಡ್ಕೋಬೇಕಾಗುತ್ತೆ ಪ್ರತಿದಿನಾನು.
ಹೌದು.
ಹಾಗಾದರೆ ನನಗೆ ಎಷ್ಟೊಂದು ಜನ ಕೇಳಿದ್ದಾರೆ, ಮೇಡಮ್ ನೀವು ಹೇಳ್ತಾ ಇರ್ತೀರಿ ವೈದ್ಯರ ಹತ್ರ ಹೋಗಿ ವೈದ್ಯರ ಹತ್ರ ಹೋಗಿ ಅಂತ, ಆದ್ರೆ ದಿನಾಲೂ ನಮ್ಗೆ ಸಮಸ್ಯೆ ಇರುತ್ತೆ, ದಿನಾಲೂ ಹೋಗೋಕ್ಕಾಗತ್ತಾ ಅಂತ ಕೇಳ್ತಾರೆ.
ಹ್ಞೂ ಓಕೆ, ಓಕೆ, ಹ್ಞೂ,
ಅವ್ರಿಗೇನು ಹೇಳ್ತೀರಾ? ಅಂದರೆ ಇದಕ್ಕೇನಾದರೂ ಒಂದು ನೀವು ಹೇಳ್ದ ಹಾಗೆ ಜನರಿಗೆ ಸರಿಯಾದ ತಿಳುವಳಿಕೆ ಇಲ್ಲ, ಎರಡನೇದು ಡಾಕ್ಟ್ರ್ ಹತ್ರ ಹೋದರೆ ಭಯ. ಈಗ ನೀವು ಮೆದುಳು ಅಂತ ಬೇರೆ ಹೇಳ್ಬಿಟ್ರಾ, ಈಗ ನನ್ನ ಎಲ್ಲ ಟೆಸ್ಟ್ಗಳನ್ನು ಮಾಡಿಸ್ಕೋಬೇಕು, ಅದಕ್ಕೆಲ್ಲ ಒಂದು ಸ್ವಲ್ಪ ಭಯ ಇದೆ.
ಹೌದು, ಹ್ಞೂ ಹ್ಞೂ ಓಕೆ, ನಾನು ಅದಕ್ಕೆ ಒಂದು ಸ್ಟೆಪ್ ವೈಸ್ ಪ್ಲ್ಯಾನನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಆ ಬಗ್ಗೆ ಏನು ಹೇಳ್ತೀರಾ? ಹ್ಞೂ
ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್, ಈಗ ಇವೆಲ್ಲವೂ ಒತ್ತಡ ಜಾಸ್ತಿ ಆದಲ್ಲಿ ಇವೆಲ್ಲವೂ ನಮಗೆ ಸೈನ್ಸ್ ಆ್ಯಂಡ್ ಸಿಂಪ್ಟಮ್ಸ್ ಕಾಣಿಸ್ಕೊಳ್ತವೆ ಎಲ್ಲ. ಅಂದರೆ ಈಗ ನಿದ್ದೆಹೀನತೆ ಇರ್ಬೋದು, ಕಿರಿಕಿರಿ ಇರ್ಬೋದು, ಅತಿಯಾಗಿ ಎದೆ ಬಡಿತ ಸ್ಪೀಡ್ ಆಗುವಂಥದ್ದಾಗಲಿ, ಗ್ಯಾಸ್ಟ್ರಿಕ್ ಪ್ರಾಬ್ಲಮು ತುಂಬಾ ಕಾಮನ್ ಇದೆ ಹಂಗೆ ನೋಡಿದ್ರೆ ಒತ್ತಡದಲ್ಲಿ.
ಹ್ಞೂ ಹ್ಞೂ
ನಂತರ ಇಲ್ಲ ಕೆಲವರಿಗೆ ತುಂಬ ಬೇಜಾರು ಕಡೆ, ಈಗ ಬೇಸಿಕಲಿ ಎರಡು ಕಡೆ ಹೋಗ್ಬೋದು, ಒಂದ ಗಾಬರಿಯ ತೀವ್ರತೆ ಕಡೆ ಹೋಗ್ಬೋದು, ಇಲ್ಲ ಮಾನಸಿಕ ಖಿನ್ನತೆ ತೀವ್ರತೆಗೆ ಹೋಗ್ಬೋದು. ಸೊ ಫಸ್ಟ್ ಜನರು ಅಟ್ಲೀಸ್ಟ್ ಅವ್ರ ಕೈಯಲ್ಲೇ ಮ್ಯಾನೇಜ್ ಆಗುವಂಥ ಸ್ಥಿತಿಯಲ್ಲಿದ್ದರೆ ಓಕೆ, ಬಟ್ ಆ ಸ್ಟೇಜ್ ಕ್ರಾಸ್ ಆದರೆ ಅಥವಾ ಅದು ಎರಡರಿಂದ ಮೂರು ವಾರಕ್ಕೂ ಮಿಗಿಲಾದಲ್ಲಿ ಒಂದ್ಸತಿ ಬಂದು ಕನ್ಸಲ್ಟ್ ಮಾಡೋದು ಒಳಿತು. ಆಮೇಲೆ ಕನ್ಸಲ್ಟೇಷನ್, ನಾನೀಗ ಮೆದುಳು ಅಂತ ಹೇಳ್ತಾ ಇದ್ದೀನಿ, ಬಟ್ ಎಲ್ಲದಕ್ಕೂ ನಾವು ಬ್ರೈನ್ ಸ್ಕ್ಯಾನ್ ಮಾಡೋ ಅಗತ್ಯ ಇಲ್ಲ. ಬ್ರೈನ್ ಸ್ಕ್ಯಾನ್ ಮಾಡೋ ಅಗತ್ಯ ಯಾವಾಗ ಬರುತ್ತೆ? ಏನೋ ಸ್ಟ್ರೋಕ್ ಆಗಿದೆಯಾ ಅಥವಾ ನರದಲ್ಲಿ ಬ್ಲಾಕ್ ಆಗಿದೆಯಾ ರಕ್ತನಾಳಗಳಲ್ಲಿ, ಆವಾಗ ಮಾಡ್ತೀವಿ. ನಮ್ಮ ಕೇಸಲ್ಲಿ ನಾವು ಡೀಟೇಲ್ ಆಗಿ ಅವರ ಸಮಸ್ಯೆಗಳನ್ನು ಪರಿಗಣಿಸಿ, ಬೇರೆ ಬಿ ಪಿ ಮತ್ತು ಹಾರ್ಟ್ ರೇಟು ಇವೆಲ್ಲವನ್ನು ಪರಿಗಣಿಸಿ ಕೆಲವು ಬೇಸಿಕ್ ಬ್ಲಡ್ ಟೆಸ್ಟಲ್ಲೇ ನಾವು ಅದನ್ನು ಡಯಾಗ್ನೋಸ್ ಮಾಡ್ಬೋದು. ಸೊ ಹಾಗಾಗಿ ಜನರು ಯಾವುದೇ ರೀತಿಯ ಗಾಬರಿ ಪಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈಗ ಸೈಕ್ಯಾಟ್ರಿಸ್ಟ್ ಬಂದ ತಕ್ಷಣ ಓ ಬ್ರೈನ್ ಸ್ಕ್ಯಾನ್ ದೊಡ್ಡ ಸ್ಕ್ಯಾನ್ ಮಾಡ್ತಾರೆ, ಆ ಥರ ಏನು ಅವಶ್ಯಕತೆ ಇಲ್ಲ.
ಆ ಥರದ್ದಿರಲ್ಲ. ಆಮೇಲೆ ಇನ್ನೂ ಒಂದು ಕಾರಣಕ್ಕೆ ಬರಲ್ಲ, ಪದೇ ಪದೇ ಬರಕ್ಕೆ ಹೇಳ್ತಾರೆ ಅನ್ನೋ ಥರದ್ದು ಒಂದಿದೆ.
ಹಾಂ, ಹೌದು,
ಯಾಕೆ ಹೇಳ್ತೀರಾ? ಏನು ಅವಶ್ಯಕತೆ ಇರುತ್ತೆ?
ಅದು ಒಳ್ಳೆ ಪ್ರಶ್ನೆ. ಯಾಕಂದರೆ ಈಗ ನಾವು ಏನೋ ಒಂದು ಜ್ವರ ಇರುತ್ತೆ ಅಥವಾ ಕೆಮ್ಮು ಕಫ ಇರುತ್ತೆ, ಇವೆಲ್ಲದಕ್ಕೂ ಒಂದು ಕೋರ್ಸ್ ಟ್ರೀಟ್ಮೆಂಟ್ ಅಂತ ಕೊಡ್ತೇವೆ. ಸೊ ಅದೇನೋ ಒಂದು ಐದು ದಿವಸ ಇರುತ್ತೆ, ಒಂದು ವಾರದ ಟ್ರೀಟ್ಮೆಂಟ್ ಇರುತ್ತೆ, ಅಲ್ಲಿಗೆ ಅದು ಮುಗಿಯುತ್ತೆ. ಫಾಲೋಅಪ್ ಒಂದ್ಸತಿ ಮಾಡ್ತಾರೆ ಅಥವಾ ಕಮ್ಮಿ ಆದಲ್ಲಿ ಬೇಡ ಅಂತ ಹೇಳಿರ್ತೀವಿ. ಈಗ ಈ ಒತ್ತಡ ಸಂಬಂಧಪಟ್ಟ ಕಾಯಿಲೆಗಳೆಲ್ಲವೂ ತುಂಬ ದೀರ್ಘಕಾಲ ಇರುವಂಥದ್ದು. ಸೊ ಯೂಶಲಿ ಸೈಕ್ಯಾಟ್ರಿಸ್ಟ್ ಅಂತ ಬಂದರೆ ಒಂದು ನಾರ್ಮಲ್ ಕೋರ್ಸ್ ಅಂತ ಸೈಕ್ಯಾಟ್ರಿಲಿ ಹೇಳಬೇಕಂದ್ರೆ ಯೂಶಲಿ ಮೂರರಿಂದ ಆರು ತಿಂಗಳು ಇದ್ದೇ ಇರುತ್ತೆ. ಆ ತದನಂತರ ನಾವು ಅದನ್ನು ಡೋಸನ್ನು ಸ್ವಲ್ಪ ಸ್ವಲ್ಪ ಕಮ್ಮಿ ಮಾಡ್ಕೊಂಡು ಅದನ್ನು ನಿಲ್ಲಿಸೋ ಒಂದು ಪ್ರಯತ್ನ ಮಾಡ್ತೀವಿ, ನಿಲ್ಲಿಸಿ ಅವರಿಗೆ ಗ್ಯಾಪು ಕೊಡ್ತೀವಿ. ಸೊ not necessary ಅಂದರೆ ಸೈಕ್ಯಾಟ್ರಿಸ್ಟ್ ಮಾತ್ರೆ ಹಾಕ್ಬಿಟ್ರೆ ಲೈಫ್ ಲಾಂಗ್ ಆಗಿಬಿಡುತ್ತೆ, ಅದು ಅಡಿಕ್ಷನ್ ಆಗುತ್ತೆ ಅಥವಾ ಕಿಡ್ನಿಗೆ ಪೆಟ್ಟಾಗುತ್ತೆ ಅನ್ನೋ ತುಂಬ ತಪ್ಪು ಕಲ್ಪನೆಗಳು ಎಷ್ಟೊಂದು ಪೇಷಂಟ್ಸು ಇಲ್ಲಿ ಹಳ್ಳಿಯಿಂದ ಬರುವಂಥವ್ರು ನಮಗೆ ತಿಳಿಸ್ತಾ ಇರ್ತಾರೆ. ಬಟ್ ಅವ್ರಿಗೆಲ್ಲರೂ ಮಾಹಿತಿ ಕೊಟ್ಟು ಅವರು ಇನ್ನೊಂದು ಎರಡು ಮೂರು ಪೇಷಂಟ್ಗಳನ್ನು ಕರ್ಕೊಬರೋಂಗೆ ಸದ್ಯಕ್ಕೆ ಇಲ್ಲಿ ನಾವು ನಮ್ಮ ಪ್ರಯತ್ನಗಳನ್ನು ಮುಂದುವರಿಸ್ತಾ ಇದ್ದೀವಿ.
ಹ್ಮ್ ಹ್ಮ್ ಈಗ ನಿಮ್ಮ ಒಂದು ವೃತ್ತಿ ಜೀವನದಲ್ಲಿ ಯಾವ ಥರದ ಕಾಯಿಲೆಗಳನ್ನು ಇಟ್ಕೊಂಡು ಬರ್ತಾರೆ?
ಹಾಂ ಹಾಂ ಮುಖ್ಯವಾಗಿ ನಮಗೆ
ಅಂದರೆ ಯಾವ ಏಜ್ ಗ್ರೂಪ್ನವರು ಅತಿ ಹೆಚ್ಚಾಗಿ ವಿಸಿಟ್ ಮಾಡ್ತಾರೆ?
ಇಲ್ಲಿ ನಮ್ಮ ಆದಿಚುಂಚನಗಿರಿ ಮನೋತಜ್ಞ ವಿಭಾಗದಲ್ಲಿ ನಾವು ಹೆಚ್ಚಿನ ಅಂಶ ನೋಡುವಂಥದ್ದು ಸ್ವಲ್ಪ ಕಮ್ಮಿ ವಯಸ್ಕರನ್ನೇ ನೋಡ್ತಾ ಇದೀವಿ ಇತ್ತೀಚೆಗೆ. ಒಂದು ಮೂವತ್ತರಿಂದ ಐವತ್ತರೊಳಗೆ ಹೆಚ್ಚಿನ ಅಂಶ ನಮಗೆ ಪೇಷಂಟ್ಸ್ ಇರ್ತಾರೆ. ಈ ನಡುವೆ ಈ ಕೆಲವು ವರ್ಷಗಳಿಂದ ಇಪ್ಪತ್ತರಿಂದ ಮೂವತ್ತರಲ್ಲಿ ಸಮಸ್ಯೆಗಳು ಹೆಚ್ಚಾಗಿದ್ದಾವೆ. ಹೆಚ್ಚಿನ ಅಂಶ ಆ ಒಂದು ಇಂಪಲ್ಸಿವ್ ಆಗಿ ಒಂದು ಸೂಸೈಡ್ ಅಟೆಂಪ್ಟ್ ಮಾಡ್ಕೊಳ್ಳೋದು ಅಥವಾ ತುಂಬ ಗಾಬರಿ ತೀವ್ರತೆಗೆ ಪ್ಯಾನಿಕ್ ಅಟ್ಯಾಕ್, ಅಂದರೆ ಎದೆ ಬಡಿತ ತೀವ್ರ ಆಗಿ ಆ ಟೈಮಲ್ಲಿ ನಾನು ಇನ್ನೇನು ಸತ್ತೋಗ್ಬಿಡ್ತೀನೇನೋ ಅನ್ನೋ ಒಂದು ಅತಿ ತೀವ್ರವಾದ ಗಾಬರಿ ಆಗೋದು, ಈ ಥರ ಸಮಸ್ಯೆಗಳು ಜಾಸ್ತಿ ಕಾಣ್ತಾ ಇದ್ದಾವೆ. ಸೊ ಈ ಎರಡು ಏಜ್ ಗ್ರೂಪಲ್ಲಿ ಸ್ವಲ್ಪ ಜಾಸ್ತಿ ಕಾಣ್ತಾ ಇದ್ದಾವೆ. ಹಾಗೂ ಇತ್ತೀಚೆಗೆ ನಾವು ಕಂಡು ಬಂದಲ್ಲಿ ಈವನ್ ಪ್ರೆಗ್ನೆನ್ಸಿ ಸಂಬಂಧಪಟ್ಟಲ್ಲೂ ಗಾಬರಿ ಕಾಯಿಲೆ ಅಥವಾ ಬೇಜಾರು ಕಾಯಿಲೆ ಕಂಡು ಬರ್ತಾ ಇದೆ. ಅದನ್ನು ನಾವು ಸಕ್ಸಸ್ಫುಲ್ ಆಗು ಟ್ರೀಟ್ಮೆಂಟ್ ಮಾಡಿದ್ದೀವಿ.
ಅಂದ್ರೆ ಈಗ ಮನೋವೈದ್ಯಕೀಯ ವಿಭಾಗಕ್ಕೆ ಬಂದ್ರೆ ನೀವು ಒಬ್ಬರೇ ಚಿಕಿತ್ಸೆಯನ್ನ ಕೊಡಲ್ಲ, ಅವ್ರಿಗೆ ಏನಿದೆ ಅವ್ರ ಮನಸ್ಸಲ್ಲಿ ಅದನ್ನ ನೋಡ್ಕೊಂಡು ಬೇರೆ ಬೇರೆ ವಿಭಾಗದ ತಜ್ಞ ವೈದ್ಯರ ಸಲಹೆ ಸಹಕಾರವನ್ನು ಕೂಡ ತಗೊಳ್ತೀರಿ ಅಂತ ಅನ್ಸುತ್ತೆ.
ಹೌದು, ಫಸ್ಟ್ ನಮ್ಮ ಕನ್ಸಲ್ಟೇಷನ್ ಅಂದರೆ ನಾವು ಅವರನ್ನು ಡೀಟೇಲ್ ಆಗಿ ನೋಡಿ ಏನು ಸಮಸ್ಯೆ ಇದೆ ಅಂದರೆ ನಮ್ಮ ಸೈಕ್ಯಾಟ್ರಿಲಿ ಬರುವ ಸಮಸ್ಯೆಗಳನ್ನು ಏನು ನಾವು ಡಯಾಗ್ನೋಸ್ ಮಾಡ್ತೀವಿ, ಅದ ನಂತರ ರೆಗ್ಯುಲರ್ ಬ್ಲಡ್ ಟೆಸ್ಟನ್ನು ಮಾಡೇ ಮಾಡ್ತೀವಿ. ಮತ್ತು ಬಿ ಪಿ ಆಗಲಿ, ಮಧುಮೇಹದ ಲೆವೆಲ್ಸ್ ಅಂದರೆ ಅವ್ರದ್ದು ಎಷ್ಟಿದೆ ಅಥವಾ ಇರುವ ಕಾಯಿಲೆ ಜಾಸ್ತಿ ಇದೆಯಾ ಕಮ್ಮಿ ಇದೆ, ಇವೆಲ್ಲವನ್ನು ನೋಡಿಕೊಂಡು ತಕ್ಕ ಮಟ್ಟಂಗೆ ಯಾರ್ಯಾರಿಗೆ ರೆಫರೆನ್ಸ್ ಅಂದರೆ ಯಾರ್ಯಾರಿಗೆ ಮತ್ತೆ ಕಳಿಸ್ಕೊಂಡು ಅವರ ಮಾತ್ರೆಗಳನ್ನು ಅಡ್ಜಸ್ಟ್ ಮಾಡಬೇಕು ಅಥವಾ ಹೊಸದಾಗಿ ಮಾತ್ರೆ ಹಾಕಿಸ್ಬೇಕು ಅನ್ನೋ ಒಂದನ್ನು ನಾವು ಪರಿಗಣಿಸ್ತೀವಿ.
ಹ್ಮ್
ಬಟ್ ಮೇಯ್ನಾಗಿ ನಮ್ಮದ್ರಲ್ಲೂ ಅವರ ಭಾವನಾತ್ಮಕ ಮತ್ತು ಅವರ ಏನು ಬಿಹೇವಿಯರ್ ಅಥವಾ ಇಮೋಷ್ನಲ್ ಪ್ರಾಬ್ಲಮ್ಸ್ ಏನಿದೆ ಅದನ್ನು ಅರ್ಥ ಮಾಡಿಕೊಂಡು ಅವರಿಗೆ ಸಂತೈಸಿ ಯಾರಿಗೆ ಬೇಕಾದಲ್ಲಿ ಮೆಡಿಕೇಷನ್ ಸಹಾಯಗಳನ್ನು ಕೊಡ್ತೀವಿ.
ಹ್ಮ್ ಹ್ಮ್
ಯೂಶಲಿ ಸೈಕ್ಯಾಟ್ರಿಲಿ ಮೆಡಿಕೇಷನ್ ಅಂದರೆ ಜನರಿಗೆ ತುಂಬ ಒಂದು ಹೆದರಿಕೆಯನ್ನು ಉಂಟು ಮಾಡ್ತಾ ಇದ್ದೇ ಇದೆ.
ಹೆದರಿಕೆ ಭಾವನೆ ಇದೆ. ಹ್ಮ್ ಹ್ಮ್
ಬಟ್ ಅದರಿಂದ ಉಪಯೋಗ ಪಡೆದವರು ತುಂಬ ಹಲವಾರಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ನಾನು ಹೇಳ್ದಂಗೆ ಆ ಮಾತ್ರೆ ಕೊಡೋದ್ರಿಂದ ಏನು ಯೂಸ್ ಆಗುತ್ತೆ, ಮೇಯ್ನಾಗಿ ಆ ಮಾತ್ರೆಗಳನ್ನು ಕೊಡೋದ್ರಿಂದ ಅವರ ಸಫರಿಂಗ್ ಅಂದರೆ ಅವರ ಒಂದು ಏನು ಬಳಲ್ತಾ ಇರ್ತಾರೆ ಕಷ್ಟದಲ್ಲಿ ಎಲ್ಲ ಥರ.
ಹ್ಮ್
ಯಾಕಂದರೆ ಒಂದು ಸಮಸ್ಯೆ ಆದಲ್ಲಿ ಅವ್ರಿಗೆ ಎಲ್ಲ ಕೌಂಟ್ರಲ್ಲೂ ಎಫೆಕ್ಟ್ ಆಗುತ್ತೆ. ಒತ್ತಡ ಜಾಸ್ತಿ ಆದಾಗ ಅವ್ರ ಜಾಬಲ್ಲಿ ಪ್ರಾಬ್ಲಮ್ ಆಗ್ತಿರುತ್ತೆ, ಇಲ್ಲ ರಿಲೇಷನ್ಶಿಪ್ಪಲ್ಲಿ ಪ್ರಾಬ್ಲಮ್ ಆಗ್ತಿರುತ್ತೆ, ಅವ್ರ ಲೈಫಲ್ಲೇ ಪ್ರಾಬ್ಲಮ್ ಆಗ್ತಿರುತ್ತೆ. ಸೊ ಇವೆಲ್ಲವನ್ನು ನಾವು ಮೈನಸ್ ಮಾಡಬೇಕಂದ್ರೆ ಈ ನಿರ್ದಿಷ್ಟ ಮಾತ್ರೆಗಳನ್ನು ಅಥವಾ ಔಷಧಿಗಳನ್ನು ಬಳಕೆ ಮಾಡೋದ್ರಿಂದ ಅವರಿಗೆ ಅದರಲ್ಲಿ ತುಂಬ ರಿಲೀಫ್ ಸಿಗುತ್ತೆ.
ಈಗ ದೀರ್ಘಕಾಲ ಮಾತ್ರೆಗಳನ್ನು ತೆಗೆದುಕೊಳ್ಬೇಕು ಅನ್ನೋ ಕಾರಣಕ್ಕೆ ಬಹಳಷ್ಟು ಜನ ಹೋಗಲ್ಲ.
ಹೌದು,
ಅಂಥವ್ರಿಗೆ ಏನು ಹೇಳ್ತೀರಿ? ಎಲ್ಲರಿಗೂ ದೀರ್ಘಕಾಲ ಮಾತ್ರೆಗಳು ಬೇಕಾಗಲ್ಲ ಅಂತ ಅನ್ಸುತ್ತೆ ಅಲ್ವಾ?
ಖಂಡಿತ ಎಲ್ಲರಿಗೂ ಬೇಡ. ನಾನು ಹೇಳ್ದಂಗೆ ಈಗ ಮಿನಿಮಮ್ ಅಂದರೆ ಅಟ್ಲೀಸ್ಟ್ ಎರಡರಿಂದ ಮೂರು ತಿಂಗಳು ಬೇಕಾಗುತ್ತೆ. ಅವರು ಎಷ್ಟು ತೀವ್ರತೆಯಲ್ಲಿ ಬಂದಿರ್ತಾರೆ ಅದ್ರ ಮೇಲೆ ಡಿಸೈಡ್ ಮಾಡ್ತೀವಿ. ಬಟ್ ಯೂಶಲಿ ಮೂರಿಂದ ಆರು ತಿಂಗಳು ಒಂದು ಫುಲ್ ಕೋರ್ಸ್ ಕೊಟ್ಟರೆ ನೆಕ್ಸ್ಟ್ ಅವರಿಗೆ ತುಂಬ ಗ್ಯಾಪ್ ಕೊಡುತ್ತೆ.
ಹ್ಮ್
ಯಾಕಂದರೆ ಆ್ಯಂಟಿಬಯೋಟಿಕನ್ನು ನಾವು ಐದು ದಿವಸ ಕೋರ್ಸ್ನ ಎರಡು ದಿವಸ ತೊಗೊಂಡು ನಿಲ್ಲಿಸ್ಬೋದು, ಬಟ್ ಏನಾಗುತ್ತೆ ಅದು ಪೂರ್ತಿ ಗುಣ ಆಗಲ್ಲ ಆ ಒಂದು ದೃಷ್ಟಿಯಿಂದ ಮಾತ್ರ. ಯಾಕಂದರೆ ಮೆದುಳು ಸ್ವಲ್ಪ ಸ್ಲೋ ಆಗಿ ರಿಕವರ್ ಆಗುತ್ತೆ, ಅದಕ್ಕೆ ಪುಷ್ ಮಾಡೋಕ್ಕೆ ನಮ್ಮ ನಿರ್ದಿಷ್ಟ ಔಷಧಿಗಳು ಖಂಡಿತ ಹೆಲ್ಪ್ ಮಾಡುತ್ತೆ.
ಹ್ಮ್
ಬಟ್ ಯಾವುದೇ ರೀತಿ ಅದರ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ.
ಹ್ಮ್ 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 ಹ್ಮ್
ಅಂಥದೇ ಮಾತ್ರೆಗಳನ್ನು ಪ್ರೆಗ್ನೆನ್ಸಿ ಸಂಬಂಧಪಟ್ಟ ಸೈಕ್ಯಾಟ್ರಿ ಪ್ರಾಬ್ಲಮ್ಗಳನ್ನು ನಾವು ಯೂಸ್ ಮಾಡಿದ್ದೀವಿ. ಮಕ್ಕಳು ನಾರ್ಮಲ್ ಆಗು ಹುಟ್ಟಿದ್ದಾವೆ. ಸೊ ಹಾಗಾಗಿ ಅದರಲ್ಲಿ ಏನು ಹೆದರಿಕೆ ಪಡ್ಕೋ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್ ಅವಶ್ಯಕತೆ ಇಲ್ಲ.
ಹೌದು
ಈಗ ಎಲ್ಲ ಮನುಷ್ಯಂಗೂ ನೋಡಿ, ಮನುಷ್ಯ ಊಟಕ್ಕಿಲ್ದಾಗೆ ಊಟ ಹುಡುಕ್ತಾನೆ, ಆಮೇಲೆ ದುಡ್ಡು ಹುಡ್ಕಕ್ಕೆ ಶುರು ಮಾಡ್ದ, ಭಾಳಷ್ಟು ದುಡ್ಡು ಬಂತು, ದುಡ್ಡು ಬಂದ ಮೇಲೆ ಈಗ ಒತ್ತಡ ಜಾಸ್ತಿ ಆಗಿದೆ, ಈಗ ಸಮಾಧಾನ ಹುಡುಕ್ತಾ ಇದ್ದಾನೆ ಅಲ್ವಾ?
ಹೌದು ಹೌದು, ಕರೆಕ್ಟ್, ಹೌದು
ಈ ಸಮಾಧಾನ ಅಥವಾ ಪೀಸ್ ಅಂತ ಏನು ಹೇಳ್ತೀವಿ, ಶಾಂತಿ, ಮನಃಶಾಂತಿ, ಸಮಾಧಾನ, ಇದೆಲ್ಲ ಏನು ಹೇಳ್ತೀವಿ, ಒತ್ತಡ ರಹಿತ ಜೀವನ, ಇದನ್ನೆಲ್ಲ ಮಾಡ್ಕೊಳ್ಳಿಕ್ಕೆ ನಮ್ಮ ಆಹಾರ ಪದ್ಧತಿ ಮತ್ತು ವಿಹಾರ, ಆಹಾರ ವಿಹಾರ ವಿಚಾರ ಅಂತ ಏನು ಹೇಳ್ತೀರಿ, ಅದು ಕೂಡ ಬಹಳ ಮುಖ್ಯವಾಗಿ ಇರುತ್ತೆ ಅಂತ ಅನ್ಕೊಳ್ತೀನಿ.
ಹೌದು, ಆಹಾರ, ಹೌದು, ಪರ್ಫೆಕ್ಟ್, ಖಂಡಿತವಾಗಿ, ಹೌದು.
ಹೇಗಿರಬೇಕು ಒಬ್ಬ ವ್ಯಕ್ತಿ?
ಒಂದು ನಾರ್ಮಲ್ ಆಗಿ ನಾವು ಡೇ ಟು ಡೇ ಬೇಸಿಸಲ್ಲಿ ಒತ್ತಡ ಅಂತೂ ಎಲ್ಲರಿಗೂ ಬರೋದು ಹೋಗೋದು ಸಹಜ. ಬಟ್ ಅದು ನಮ್ಮ ಸಿಸ್ಟಮನ್ನೇ ಜಾಸ್ತಿ ಡಿಸ್ಟೆಬಿಲೈಸ್ ಮಾಡಬಾರ್ದು. ಅಂದರೆ ತುಂಬ ಅದನ್ನು ಡಿಸ್ಟರ್ಬ್ ಮಾಡಿದ್ರಂಗೆ ನೋಡ್ಕೊಳ್ಳೋಕ್ಕೆ ಒಂದು ಹೆಲ್ತಿ ಲೈಫ್ ಸ್ಟೈಲ್ ಅಂದರೆ ಯೂಶ್ವಲ್ ಆಗಿ ರೆಗ್ಯುಲರ್ ಒಂದು ಆರರಿಂದ ಎಂಟು ಗಂಟೆ ನಿದ್ದೆ ಬಹಳ ಅತ್ಯಗತ್ಯ.
ನಂತರ ಒಳ್ಳೆ ಆಹಾರ ಅಂದರೆ ವೆಜ್ ಇರ್ಬೋದು, ನಾನ್ ವೆಜ್, ಅವರವರ ತಕ್ಕಂತೆ ಅದನ್ನು ರೆಗ್ಯುಲರ್ ಆಗಿ ತ್ರೀ ಟೈಮ್ಸ್, ಬಟ್ ಯಾವುದು ಓವರ್ ಮಾಡಬಾರ್ದು.
ಹ್ಮ್.
ಓವರ್ ಈಟ್ ಮಾಡೋದ್ರಲ್ಲಿ ಏನಾಗುತ್ತೆ, ದೇಹ ಬೆಳೆಯುತ್ತೆ, ಒಬೆಸಿಟಿ ಅನ್ನೋ ಸಮಸ್ಯೆಯು ಸ್ಟಾರ್ಟ್ ಆಗುತ್ತೆ. ಇದು ಸ್ಟಾರ್ಟ್ ಆದಾಗ ಬಿ ಪಿ ಶುಗರ್ ತನ್ನಷ್ಟಕ್ಕೆ ಹಿಂದೆ ಬರ್ತಾ ಇರ್ತವೆ. ಸೊ ಬಾಡಿ ವೇಟನ್ನು ಅವರ ಏಜ್ ಮತ್ತು ಅವರ ಹೈಟ್ ತಕ್ಕಂತೆ, ಅವರು ಆನ್ಲೈನ್ ಎಷ್ಟೊಂದು ಕ್ಯಾಲ್ಕುಲೇಟರ್ ಸಿಗುತ್ತೆ ಬಿ ಎಮ್ ಐ ಅಂತೇಳಿ, ಅದ್ರ ತಕ್ಕಂತೆ ಆದಷ್ಟು ನಿಯರ್ ಬೈ ಅದನ್ನು ಅಚೀವ್ ಮಾಡಲಿಕ್ಕೆ ಟ್ರೈ ಮಾಡಬೇಕು. ಅಂದರೆ ತುಂಬ ದಪ್ಪ ಇರೋದು, ಈಗ ನಮ್ಮ ಕೆಲವು ಸೌತ್ ಇಂಡಿಯಾದಲ್ಲಿ ಚೆನ್ನಾಗಿ ರೈಸ್ ತಿಂದ್ಬಿಡ್ತಾರೆ, ಬಟ್ ಏನಾಗುತ್ತೆ ದೇಹ ಬಂದ್ಬಿಡುತ್ತೆ, ಅದನ್ನ ಕರಗಿಸೋ ಒಂದು ವಿಧಾನಗಳಿರಲ್ಲ. ಸೊ ಹಾಗಾಗಿ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ನಿದ್ದೆ ಚೆನ್ನಾಗಿರಬೇಕು. ಸೆಕೆಂಡ್ ಆಗಿ ಆಹಾರ ಪದ್ಧತಿಗಳು ಅಂದರೆ ಮೂರು ಟೈಮ್ ಕರೆಕ್ಟಾಗಿ ತಿಂದು ಫ್ರೂಟ್ಸು ವೆಜಿಟೇಬಲ್ಸ್ ಎಲ್ಲವೂ ಸೊ ಸ್ವಲ್ಪ ಇರಬೇಕು. ಅದರಲ್ಲಿ ಬರೀ ರೈಸ್ ತಿನ್ನೋದ್ರಲ್ಲಿ ಏನು ಅರ್ಥ ಇಲ್ಲ. ಸೊ ಎಲ್ಲವನ್ನು ಮಿಕ್ಸ್ಚರ್ ಇರಬೇಕು ಸ್ವಲ್ಪ. ಮೂರನೇದಾಗಿ ಎಕ್ಸಸೈಸ್ ಇರಬೇಕು, ಒಂದು walking at least half an hour to one hour per day ಇದ್ರೆ at least seven on seven days ಮಾಡ್ಲಿಕ್ಕಾಗಲ್ಲ, ಏಳರಲ್ಲೂ ಏಳು ದಿವಸ ಮಾಡ್ಲಿಕ್ಕೆ ಯಾರೂ ಆಗಲ್ಲ, ಎಲ್ಲ ಥರದ ಸಮಸ್ಯೆಗಳಿರ್ತವೆ ಅಥವಾ ಅವರಿಗೆ ವರ್ಕ್ ಪ್ರೆಷರ್ ಇರುತ್ತೆ. ಅಟ್ಲೀಸ್ಟ್ ನಾಲ್ಕು ನಾಲ್ಕು ದಿವಸಗಳು ವಾರದಲ್ಲಿ ಔಟ್ ಆಫ್ ಏಳು ದಿವಸಗಳಲ್ಲಿ ಮಾಡೋದ್ರಲ್ಲೂ ಎಷ್ಟೋ ಅವರಿಗೆ ಹೆಲ್ಪ್ ಆಗುತ್ತೆ. ಸೊ ಅದನ್ನು ಮಾಡ್ಬೋದು. ನಾಲ್ಕನೇದಾಗಿ ಅವರು ಒಂದು ಮೆಡಿಟೇಟಿವ್ ಏನಂದ್ರೆ ಕೆಲವು ಯೋಗ ಅಥವಾ ಮೆಡಿಟೇಷನ್ ಅಥವಾ ಸ್ವಲ್ಪ ಒಂದು half an hour to one hour ಅವರ ಸೆಲ್ಫ್ ಟೈಮನ್ನು ಪ್ರಾಕ್ಟೀಸ್ ಮಾಡೋದು ಬಹಳ ಮುಖ್ಯ. ಯಾಕಂದ್ರೆ ಆ ಟೈಮಲ್ಲಿ ಅವರು ತುಂಬ ಅವರನ್ನ ಗಮನಿಸ್ಕೊಳ್ತಾರೆ, ಓಕೆ ನನಗೆ ಈ ಥರ ಆಗ್ತಿದೆ, ಈ ಥರ ಇದೆ, ಆ ಅವಲೋಚನಾ ಒಂದು ಟೈಮ್ ಅವಾಗ ಕೊಡುತ್ತೆ. ಸೊ ಅದೇ ಥರ ಕಾಮ್ ಆಗೋಕ್ಕೂ ಅದೇ ಟೈಮು ಬಹಳ ಹೆಲ್ಪ್ ಆಗುತ್ತೆ. ಸೊ ಅಟ್ಲೀಸ್ಟ್ ಅವ್ರ ಪ್ಲಾನಿಂಗ್, ಪ್ರೋಸೆಸಿಂಗ್, ಅವ್ರು ಏನು ಆಗ್ತಾ ಇದೆ ತಮಗೆ ಅನ್ನೋ ಒಂದು ನಿರ್ದಿಷ್ಟ ಟೈಮ್ ಅವರಿಗೆ ಸಿಗೋದ್ರಲ್ಲಿ ತುಂಬ ಸಿಸ್ಟಮ್ಮು ಚೆನ್ನಾಗಾಗುತ್ತೆ.
ಹ್ಮ್ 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 ಚೆನ್ನಾಗಾಗುತ್ತೆ. ಹಾಗಾಗಿ ನಾವು ಡಾಕ್ಟ್ರನ್ನ ಕಾಣೋದನ್ನ ಕಡಿಮೆ ಮಾಡ್ಕೊಳ್ಬೇಕು ಅಥವಾ ಮುಂದೂಡಬೇಕು ಅಂತಾದ್ರೆ ಒಳ್ಳೆಯ ಆಹಾರ ತೆಗೆದುಕೊಳ್ಬೇಕು.
ಹೌದು,
ಮತ್ತೆ ನೀವು ಹೇಳ್ದಾಗೆ ದೇಹಕ್ಕೆ ಎಕ್ಸರ್ಸೈಸ್ ಬೇಕೇ ಬೇಕು, ಅದನ್ನ ಮಾಡ್ಕೋಬೇಕು.
ಖಂಡಿತ
ಜೊತೆಗೆ ಮೆಡಿಟೇಷನ್, ಧ್ಯಾನ ಏನು ಹೇಳ್ತೀವಿ ಅದನ್ನೆಲ್ಲ ಮಾಡ್ಕೋಬೇಕು.
ಅವೆಲ್ಲವನ್ನು ಮಾಡ್ಕೋಬೋದು. ಒತ್ತಡ ಜಾಸ್ತಿ ಆದಲ್ಲಿ ಹೌದು, ಒತ್ತಡ ಜಾಸ್ತಿ ಆದಲ್ಲಿ ಒಮ್ಮೊಮ್ಮೆ ಅವರ ಹಿರಿಯರನ್ನಾಗಲಿ ಅಥವಾ ಫ್ರೆಂಡ್ಸ್ ಅನ್ಕೊಂಡು ಸ್ವಲ್ಪ ಪರಿಹಾರಗಳನ್ನು ಹುಡ್ಕೊಬೋದು.
ಸಂತೋಷವಾಗಿರ್ಬೇಕು. ಹ್ಮ್ ಹ್ಮ್
ಏಕ್ದಮ್ ಏನೋ ಒಂದು ಸಡನ್ ಕಷ್ಟ ಬಂತು, ಸಡನ್ನಾಗಿ ಜನರು ಡಿಸಿಷನ್ ತೊಗೊಬಿಡ್ತಾರೆ, ಅದರಿಂದನೇ ಎಲ್ಲವೂ ಎಡವಟ್ಟುಗಳಾಗ್ತವೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ಚರ್ಚೆ ಮಾಡಿ, ಯಾರಿದ್ದಾರೆ ನಿಮಗೆ ಮಾಹಿತಿ ಕೊಡೋಕ್ಕೆ, ನಿಮಗೆ ಗೈಡೆನ್ಸ್ ಮಾಡಲಿಕ್ಕೆ ಯಾರಿದ್ದಾರೆ, ಚರ್ಚೆ ಮಾಡಿ.
ಹ್ಮ್
ಅದು ಫೇಲ್ ಆಯಿತಾ, ನೆಕ್ಸ್ಟ್ ಏನು ಮಾಡಿ, ಅದನ್ನು ಪ್ರೊಫೆಷ್ನಲ್ಸ್ ಹತ್ರ ಹೋಗಿ ಆಯಿತಾ.
ಹ್ಮ್ ಹ್ಮ್
ಇಲ್ಲ ಸ್ವಲ್ಪ ಟೈಮ್ ತೊಗೊಳ್ಳಿ, ಸಡನ್ ಡಿಸೈಡ್ ಮಾಡಿಬಿಡಿ, ಸ್ವಲ್ಪ ಟೈಮ್ ತೊಗೊಳ್ಳಿ.
ಹ್ಮ್ ಹ್ಮ್
ಇಲ್ಲ ಎಲ್ಲವೂ ಫೇಲ್ ಆಯಿತು, ಎಲ್ಲವೂ ಸಮಸ್ಯೆಯಾಗಿ ಇನ್ನೇನು ನಂಗೆ ಜೀವನ ಬೇಡ ಅಥವಾ ತೀರಾ ಗಾಬರಿ ಆಯಿತು, ಪ್ರೊಫೆಷನಲ್ಸ್ ಅಂದರೆ ನಮ್ಮ ಹತ್ರ ಬನ್ನಿ, ನಾವು ಅವರಿಗೆ ಮಾಹಿತಿ ಕೊಡ್ತೀವಿ, ಏನು ಸಮಸ್ಯೆ ಅಂತೇಳಿ ಪರಿಗಣಿಸಿ ಟ್ರೀಟ್ಮೆಂಟು ಜೊತೆಗೆ ಅವರಿಗೆ ಕೌನ್ಸಿಲಿಂಗ್ ಅನ್ನುವ ಒಂದು ಆಪ್ಷನನ್ನು ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಕೌನ್ಸಿಲಿಂಗು ಅವರು ಮಾಡಿಸ್ಕೋಬೋದು.
ಹ್ಮ್ ಹ್ಮ್ ಹ್ಮ್
ಕೌನ್ಸಿಲಿಂಗ್ ಯಾರು ಮಾಡ್ತಾರೆ ಅಂದರೆ ಯೂಶಲಿ ಸೈಕಾಲಜಿಸ್ಟ್ನ ವಿಭಾಗ ಮಾಡ್ತಾರೆ. ಅವ್ರು ಯೂಶಲಿ ಹೇಗೆ ಆರ್ಥೋಪೆಡಿಕ್ಸ್ಗೆ ಫಿಸಿಯೋಥೆರಪಿ ಅಂತ ಡಿಪಾರ್ಟ್ಮೆಂಟ್ ಅಟ್ಯಾಚ್ ಆಗಿರುತ್ತೋ ಅಥವಾ ಇ ಎನ್ ಟಿ ಅವರಿಗೆ ಆಡಿಯಾಲಜಿ ಅಂತ ಹೇಗೆ ಅಟ್ಯಾಚ್ ಆಗಿರುತ್ತೋ ಹಾಗೆಯೇ ನಾವು ಒಂದ್ಸತಿ ಡಯಾಗ್ನೋಸ್ ಮಾಡಿ ಈ ಥರ ಈ ಥರ ಅಂತ ಹೇಳಿದಲ್ಲಿ ಸೈಕಾಲಜಿಸ್ಟ್ ಅವರು ನಮಗೆ ಹೆಲ್ಪ್ ಮಾಡ್ತಾರೆ. ಅವರು ನಮ್ಮ ಡಿಪಾರ್ಟ್ಮೆಂಟಲ್ಲಿ ಇಂಟಿಗ್ರೇಟ್ ಆಗಿರ್ತಾರೆ.
ಹ್ಮ್
ಅವರಲ್ಲೂ ನಾವು ಕೌನ್ಸಿಲಿಂಗ್ ಅಥವಾ ಥೆರಪಿಯನ್ನು ಸರ್ವಿಸಸ್ಗಳನ್ನು ಬಳಸ್ಕೋಬೋದು.
ಹ್ಮ್ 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 ಒಟ್ಟು ಪರಿಹಾರ ಅಂತೂ ಇದ್ದೇ ಇದೆ.
ಖಂಡಿತವಾಗಿ.
ಈಗ ದೇಹಕ್ಕೆ ಏನಾದರೂ ತೊಂದರೆ ಆದರೆ ನಾವು ಹೇಗೆ ಡಾಕ್ಟರ್ ಹತ್ರ ಹೋಗ್ತೀವೋ, ತಜ್ಞ ವೈದ್ಯರ ಹತ್ರ ಹೋಗ್ತೀವೋ, ಹಾಗೆ ಮನಸ್ಸಿಗೆ ಕಿರಿಕಿರಿ ಆದರೂ ಕೂಡ ಡಾಕ್ಟರ್ಗಳಿದ್ದಾರೆ, ಅವರನ್ನ ಸಂಪರ್ಕ ಮಾಡಿ.
ಹೌದು ಹೌದು
ಮನುಷ್ಯ ಜೀವನ ಬಂದಿದೆ, ಅದನ್ನ ನೆಮ್ಮದಿಯಾಗಿ ಆರಾಮಾಗಿ ಜೀವನ ಕಳಿಬೇಕು ಅಂತಾದ್ರೆ ಸಮಸ್ಯೆಗಳನ್ನ ನಿರ್ವಹಣೆ ಮಾಡೋದೇನು ತುಂಬಾ ಕಷ್ಟ ಅಲ್ಲ, ಜನ ಇದ್ದಾರೆ, ಸಂಪರ್ಕ ಮಾಡಬೇಕು ಅಷ್ಟೆ.
ಹೌದು ಖಂಡಿತವಾಗಿ.
ಹ್ಮ್ ತುಂಬಾ ಧನ್ಯವಾದಗಳು ಮೇಡಮ್. ಇದುವರೆಗೆ ಒತ್ತಡ ನಿರ್ವಹಣೆ ಅಂದ್ರೆ ಇದು ಮಕ್ಕಳಿಗಿರ್ಬೋದು, ಮಹಿಳೆಯರಿಗಿರ್ಬೋದು, ಹೊರಗಡೆ ಹೋಗಿ ದುಡಿಯುವಂಥವ್ರಿಗಿರ್ಬೋದು, ಆಮೇಲೆ ವಯಸ್ಸಾದವ್ರಿಗಿರ್ಬೋದು, ಎಲ್ಲರಿಗೂ ಒತ್ತಡಗಳಿದೆ.
ಧನ್ಯವಾದಗಳು.
ಎಲ್ಲರೂ ಹೇಗೆ ನಿರ್ವಹಣೆ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಮಾಡಿಕೊಟ್ಟಿದ್ದೀರಾ. ಧನ್ಯವಾದ.
ಧನ್ಯವಾದಗಳು.
ಕೇಳುಗರೆ, ಇದುವರೆಗೂ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮದಲ್ಲಿ ಒತ್ತಡ ನಿರ್ವಹಣೆ ಈ ಕುರಿತು ಮಾಹಿತಿಯನ್ನು ಮಾಡಿಕೊಟ್ಟವರು ತಜ್ಞ ವೈದ್ಯರಾದ ಡಾಕ್ಟರ್ ವೈಭವಿ ಪಿಎಸ್. ಇವರೊಂದಿಗೆ ಸುಜಾತ ಎಫ್ ತಳವಾರ್.
ಇದುವರೆಗೆ ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ ಕೇಳಿದಿರಿ. ಪ್ರಾಯೋಜಕರು ಆದಿಚುಂಚನಗಿರಿ ಆಸ್ಪತ್ರೆ, ಬಿಜಿನಗರ, ನಾಗಮಂಗಲ. ಕಾರ್ಯಕ್ರಮದ ನಿರ್ಮಾಣ ಸುಜಾತ ಎಫ್ ತಳವಾರ್. ಇದು ಹಾಸನ ಆಕಾಶವಾಣಿಯಿಂದ ಮೂಡಿಬಂತು.